ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಇಂದು ಈ ಸಾರಿ ರಥೋತ್ಸವ ಇದೆ ಹದಿನೈದನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಶಂಕಸವೇಶ್ವರ ರಥೋತ್ಸವ ಇದೆ ಸಂಜೆ ಆರು ಗಂಟೆಗೆ ಇದೆ ಪ್ರತಿ ವರ್ಷಂತೆ ವಿಧಿ ವಿಧಾನ ಪ್ರಕಾರ ರಥೋತ್ಸವ ಜರುಗಲಿದೆ ಪೂಜೆ ಡಾಕ್ಟರ್ ಶಂಕಸಪ್ಪ ಅಪ್ಪಾಜಿ ಅವರ ಯಜಮಾನರು ಎನ್ಟಿ ಪೀಠಾಧಿಪತಿ ಅವರು ಮತ್ತು ಪೂಜೆ ಚಿರಂಜೀವಿ ದೊಡ್ಡಪ್ಪ ಅವರು ವಿಧಿವಿಧಾನ ನಡೆಯಲಿದೆ ಗುರುಲಿಂಗ ಜಂಗಮ ಪೂಜೆ ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತಾ ಇದೆ ಅರ್ಚನೆ ಅರ್ಪಣೆ ಅನುಭವ ಇಲ್ಲ ನಿರಂತರವಾಗಿ ನಡೆಯುತ್ತಿದೆ ಇದರ ಜೊತೆ ಶಿಕ್ಷಣದ ನಡೆಯುತ್ತಿದೆ ಬೆಳೆದಿದೆ ಇಂತಿನ ಮಕ್ಕಳಿಗೆ ಎಂತಹ ಶಿಕ್ಷಣ ಬೇಕು ಅದನ್ನು ನಾವು ಕೊಡ್ತಾ ಬಂದಿದ್ದೇವೆ ಮತ್ತು ಇಲ್ಲಿ ಶಾಂತಿ ಸಂವರ್ಧನೆಗೆ ಮುಖ್ಯ ಶಂಕ ಸಂಸ್ಥೆ ಸಂಸ್ಥೆಯದು ಅನ್ನದೋತ್ಸವವು ಚೆನ್ನಾಗಿ ನಡೀತಾ ಇದೆ ಇಲ್ಲಿ ಈ ಸರಿ ವಿಶೇಷವಾಗಿ ಅಂದರೆ ಲೈಟಿನ ವಿಶೇಷ ಗುಡಿಯುವ ಗುಡಿಗೆ ಮಾಡಲಾಗಿದೆ ಬಹಳ ಸುಂದರವಾಗಿ ಕಾಣುತ್ತಿದೆ ಭಕ್ತಾದಿಗಳು ಬಹಳ ಪಡ್ತಾ ಇದ್ದಾರೆ ಭಕ್ತರು ನೋಡಿ ಆನಂದ ಪಡುವುದೇ ನಮಗೆ ಬಹಳ ಆನಂದ ಇಂದಿನ ಬೇಸಿಗೆ ಕಾಲದಲ್ಲಿ ತೊಂದರೆ ಆಗಬಾರ್ದಂತೂ ಫಿಲ್ಟರ್ ಕೂಲಿ ಆಗಿರುವ ತಂಪಾದ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ ಮತ್ತು ಪ್ರತಿ ವರ್ಷದಂತೆ ಬಂದ್ ಸಾಂಸ್ಕೃತಿಕ ಕಾರ್ಯಕ್ರಮ ಪುಸ್ತಕ ಬಿಡುಗಡೆ ಪ್ರಧಾನ ಭಕ್ತಾದಿಗಳ ಸೇವೆ ಶರಣೆಯನ್ನೇ ನಾವು ನಡ್ಕೊಂಡು ಬಂದಿದ್ದೇವೆ ಸುಮಾರಾಗಿ ನಾಲ್ನೂರು ಜನಗಳ ಗೋಶಾಲಗಳನ್ನು ಅಪರ ತೆಗೆದಿದ್ದಾರೆ ಮತ್ತು ಜಾನಪದ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬಂದಿದೆ ಸಂಸ್ಥಾನಗಳಿಂದ ಹಾಲಕಿ ಡೊಳ್ಳು ನಂದಿಗೋಳ ತುರಂತರು ಜಾನಪದ ಕೆಲವು ರೂಪವಾದ ಅನೇಕ ಪ್ರದರ್ಶನಗಳು ಜಾತ್ರಾ ಜಾತ್ರಾ ಕಾರ್ಯಕ್ರಮಗಳು ನಡೆಯುತ್ತೇವೆ ಎಲ್ಲಾ ವಿಶೇಷವಾಗಿ ಸಾಹಿತ್ಯ ಮತ್ತು ಸಂಗೀತ ಮತ್ತು ಎಲ್ಲಾ ಸಾಂಪ್ರದಾಯಿಕ ಜಾನಪದ ಎಲ್ಲವನ್ನು ಪ್ರೋತ್ಸಾಹಿಸಿಕೊಂಡು ಸಂಸ್ಥಾನ ಕಡೆಯಿಂದ ಮತ್ತು ಷಣ್ ಬಸವೇಶ್ವರ ಉತ್ಸವ ಜಾತ್ರಾ ಉತ್ಸವದಲ್ಲಿ ಷಣ್ ಬಸವೇಶ್ವರ ಜಾತ್ರಾ ಮಹಿಳೆಯರು ವಿಶೇಷವಾಗಿ ಮಳೆಗೆಗಳು ಮಕ್ಕಳಿಗೆ